S1 Kannada ನ್ಯೂಸ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ S1 Kannada news. ಇವತ್ತು ದಿನ SS ಮಕಾನ್ ಮತ್ತು ಶಹೀದ್ ನಗರದಲ್ಲಿ SIR camp ಹಾಕಿದ್ದಾರೆ. ಇಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್. ನೀವು ನೋಡ್ತಾ ಇದ್ದೀರಾ S1 Kannada news. ಇವತ್ತು ದಿನ ನಾವು SS ಮಕಾನ್ ಮತ್ತು ಶಹೀದ್ ನಗರದಲ್ಲಿ ಬಂದಿದ್ದೀರಿ. ಇಲ್ಲಿ ವಿಶೇಷವಾಗಿ ಇವತ್ತು ದಿನ ನಮ್ಮ ಏನ್ ಸರ್ ತಮ್ಮ ಹೆಸರು? ಅಕ್ಮಲ್ ಪಾಷಾ, ಅಜ್ಮಲ್ ಪಾಷಾ ಮತ್ತು ಮುಬಾರಕ್ ಅವರು ಎಲ್ಲ ಸೇರಿಸಿ ಇಲ್ಲಿ ಒಂದು SIR camp ಹಾಕಿದ್ದಾರೆ.
ಅಜ್ಮಲ್ ಪಾಷಾ.
ಸರ್, ತಮ್ಮ ಹೆಸರು?
ಅಜ್ಮಲ್ ಪಾಷಾ K, Shaheed Nagar, ward number 19. ವಿಶೇಷವಾಗಿ ಇವತ್ತೇನಂದ್ರೆ, ಇದು SIR ಬಗ್ಗೆ ಸ್ವಲ್ಪ ಪಬ್ಲಿಕ್ ನಲ್ಲಿ ಕಾಳಜಿ ಇರ್ಲಿಲ್ಲ. SIR ಅನ್ನೋದು ಏನಂತ, ಅದಕ್ಕೋಸ್ಕರ ಈ ಕಾನೂನಿಂದ ಏನ್ ಮಾಡಬೇಕು, ಹಳೆ 2002 ಆ ಕಾರ್ಡಿಂದ ಮ್ಯಾಪಿಂಗ್ ಮಾಡಬೇಕು. ಆ ಮ್ಯಾಪಿಂಗ್ಗೋಸ್ಕರ ಇವತ್ತು ನಮ್ಮ ಕಡೆಯಿಂದ ಇಲ್ಲೊಂದು ಕ್ಯಾಂಪ್ ನಡೆಸಿದ್ದೀವಿ. ಇಲ್ಲಿ ನೋಡ್ಬೋದು, ಎಷ್ಟೊಂದು ಜನ ಬಂದು ಇಲ್ಲಿ ಕೆಲಸ ಮಾಡ್ತಾರೆ.
ಪ್ರೋಗ್ರೆಸ್ ಮಾಡಿದ್ದು ಕೆಲಸ?
ಇದು ನಿನ್ನೆ ಮೊನ್ನೆ ಒಂದು
ಬೆಳಿಗ್ಗೆ ಬೆಳಿಗ್ಗೆ
ಬೆಳಿಗ್ಗೆ 10 ಗಂಟೆಯಿಂದ ಇವತ್ತು ಸಾಯಂಕಾಲ 6 ಗಂಟೆವರೆಗೆ ಇರ್ತದೆ. 20ನೇ ತಾರೀಕು ಜನವರಿ 2026.
ಸರ್, ನಿಮ್ಮ ಹೆಸರು?
ಸೈಯದ್ ನವಾಜ್.
ಸರ್, ಕ್ಯಾಂಪ್ ಹಾಕಿದ್ದೀರಾ, ಜನಗಳು ಎಲ್ಲ ಬಂದು ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಈ ನಮ್ಮ ಒಂದು SIR ಕ್ಯಾಂಪ್ನಲ್ಲಿ ತುಂಬಾನೇ ಶಹೀದ್ ನಗರ ನಿವಾಸಿಗಳಾದ ತುಂಬಾ ಜನ ಬಂದು, ನೀವು ನೋಡ್ತಾ ಇರ್ಬೋದು, ಮಹಿಳೆಯರು ಮತ್ತು ಪುರುಷರು ಬಂದು ಈ ಕ್ಯಾಂಪ್ನಿಂದ ತುಂಬಾನೇ ಲಾಭ ಉಳಿಸ್ಕೊಂಡಿದ್ದಾರೆ. ಇನ್ನೊಂದು ಏನಂದ್ರೆ, 2002ರಲ್ಲಿ ನಮ್ದು ಇದಿದೆ, ಮತದಾರರ ಪಟ್ಟಿಯಲ್ಲಿ ನಾವು ಹೆಂಗೆ ಸೇರಿಸ್ಬೇಕು, ಹೆಂಗೆ ನಾವು ಇದು ಮೋಟಿವೇಟ್ ಆಗ್ಬೇಕು ಅಂತ ನಾವು ಹೆಚ್ಚಿನ ಇಲ್ಲಿ ನಾವು ಈ ಕ್ಯಾಂಪ್ ಮೂಲಕ ನಾವು ವಾರ್ಡ್ ನಂಬರ್ 19ರಲ್ಲಿ ನಾವು ಜನಗೆ ತಿಳಿಸ್ತಾ ಇದ್ದೀರಿ.
Okay sir, thank you. Cut ಕರೋ. ಇವತ್ತು ನಮ್ಮ ಜೊತೆಯಲ್ಲಿ ಹಯಾಸ್ ಸಾರು ಮತ್ತು ಇಲ್ಲಿ ಏರಿಯಾ ಮುಖಂಡರು ಇದ್ದಾರೆ. ಸರ್, BLO sir, ತಮ್ಮ ಹೆಸರು?
ಮೊಹಮ್ಮದ್ ಹಯಾತ್, PS number 163. ಇಲ್ಲಿ ಮೂರು PSಗಳ ಕ್ಯಾಂಪ್ ಅನ್ನು ಹಾಕಲಾಗಿದೆ. 163, 164, 165. ಇಲ್ಲಿ ಏನು ಪ್ರೋಜಿನಿ ಮತ್ತು ಮ್ಯಾಪಿಂಗ್ ಕೆಲಸಗಳನ್ನು ನಾವು ಒಟ್ಟಾರೆ ಎಲ್ಲ ಈ ಸಹಯೋಗದಿಂದ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಲೋಕಲ್ ಅಧಿಕಾರಿಗಳು, ಲೋಕಲ್ ಯಾರು ಲೀಡರ್ಸ್ ಇದ್ದಾರೆ, ಅವ್ರ ಜೊತೆಯಿಂದ ನಾವು ಮಾತಾಡ್ತಾ ಇದ್ದೀವಿ.
ಕೆಲವರಿಗೆ ನೀವು ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಕಲ್ಸ್ಬಿಡ್ತಾ ಇದ್ದೀರಾ ಅಂತ.
ಇಲ್ಲ ಸರ್, ನಾಳೆ ಆ ತರ ಅಂದ್ರೆ ಅದು 2002 ಲಿಸ್ಟ್ ನಲ್ಲಿ ಅವರ ಹೆಸರು, ತಂದೆದು ಮತ್ತೆ ತಾತದು ಯಾವ್ದು ಇದ್ರೆ ಅದು ನಾವು ಹುಡುಕ್ಬೇಕಾಗುತ್ತೆ.
ಅದರಲ್ಲಿ ಏನಂದ್ರೆ, ಇವಾಗ ಸದ್ಯಕ್ಕೆ ಯಾವ್ದು ಸಿಗ್ತಾ ಇದೆ ಅದು ಮಾಡ್ತಾ ಇದ್ದೀವಿ. ಅದಕ್ಕೆ ಆ ಹುಡ್ಕೋದಕ್ಕೆ ತಡ ಆಗ್ತಾ ಇದೆ ಅಂತ ಅದಕ್ಕೆ ಆ ತರ ಹೇಳ್ತಾ ಇರ್ಬೋದು. ಇನ್ನ
ನಾನೇನಂದ್ರೆ, ಇವಾಗ ಆಲ್ಮೋಸ್ಟ್ ಬಂದ್ಬಿಟ್ಟಿದ್ದಾರೆ ಜನ ಮ್ಯಾಪಿಂಗ್ ಮಾಡಕ್ಕೆ.
ಹೌದು ಸರ್.
ನೀವು ಕಂಪಲ್ಸರಿ ಅವ್ರದ್ದು ಮಾಡ್ಬಿಡ್ಬೇಕಲ್ಲ. ಮತ್ತೆ ಅವ್ರಿಗೆ ಕಳ್ಸೆ ಅವ್ರು ಮತ್ತೆ ನಾಳೆ ಬರ್ಬೇಕು. ಮತ್ತೆ ಎಲ್ಲಿ ಸಿಗ್ತೀರಾ ನೀವು?
ಅಲ್ಲಲ್ಲ ಸರ್, ನಾವು ನಮ್ ನಮ್ ಬೂತ್ ನಲ್ಲಿ ನಾವು ಇರ್ತೀವಿ, ಎಲ್ಲಿ ಹೋಗೋದಿಲ್ಲ. ಇಲ್ಲಿ ಕ್ಲಬ್ ಮಾಡಿ ಹಾಕಿದ್ದಾರೆ ಮೂರ್ ಜನ, ಮೂರು PS ಅವ್ರು ಬಂದಿದ್ದಾಗಿಂದ ಸ್ವಲ್ಪ ವಾರ್ಡ್ ನಂಬರ್ 163, 19, 19, ward number 19, PS number 163.
ವಾರ್ಡ್ ನಂಬರು 1.
ಇವಾಗ ಮೂರು PS ಗಳು ಜನಗಳು ಬಂದ್ಬಿಟ್ಟು ಒತ್ತಡ ತರ ಆಗ್ತಾ ಇದೆ, ಒಂದು ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಯಾವ್ದ್ಯಾವ್ದು ಸಿಗ್ತಾ ಇದೆ ಮಾಡ್ತಾ ಇದೀವಿ. ನಾಳೆಯಿಂದ ಬೇಕಾದ್ರೆ ನಮ್ ನಮ್ ಬೂತ್ ನಲ್ಲಿ ನಾವು ಇರ್ತೀವಿ, ಅಲ್ಲಿ ಬಂದು ಆ ಬೂತ್ ಅವರು ಮಾಡ್ಕೋಬಹುದು, ಅದೇನಿಲ್ಲ
ಸರ್, ಒಂದು ಎಕ್ಸಾಂಪಲ್ ತೋರಿಸಿ ಸರ್, ಯಾವ ತರ ಮ್ಯಾಪಿಂಗ್ ಮಾಡ್ತಾ ಇದ್ದೀರಾ, ಎಲ್ಲರೂ ನಮ್ ಚಾನಲ್ ಮುಖಾಂತರ ನೋಡ್ಲಿ ಅಂತ.
ಸರ್. ಇವಾಗ ನೋಡಿ, ಇವರು ನವಾಜ್ ಎರಡು ಇದು ಬರುತ್ತೆ.
ಮುಂದ್ಗಡೆ ಬನ್ನಿ
ಒಂದು ಪ್ರೋಜಿನಿ, ಇದು mapping electoral with previous SIR, mark electoral progeny, self progeny ಅಂತ. ಇದರಲ್ಲಿ ಅಂದ ಅಷ್ಟು 2002 ಲಿಸ್ಟ್ ನಲ್ಲಿ ಯಾವ್ದಿದೆ ಅದು 2025ನಲ್ಲಿ ಇದ್ರೆ ಅದಕ್ಕೆ ಮ್ಯಾಪಿಂಗ್ ಮಾಡ್ತೀವಿ ಮೊದಲು ನಾವು. ಇವಾಗ 2002ನಲ್ಲಿ ಇಲ್ಲ, 2025ನಲ್ಲಿ ಲಿಸ್ಟ್ ನಲ್ಲಿ ಇದ್ದಾರೆ ಅಂದ್ರೆ ಅವ್ರು ಎಲ್ಲಿಂದ ಬಂದ್ರು, ಅವರು ಎಲ್ಲಿಂದ ಕನೆಕ್ಷನ್ ಇದೆ ಅಂತ ಅದನ್ನ ನಾವು ಏನ್ ಮಾಡ್ತೀರಿ, ಯಾರೇ ಅವ್ರ ತಂದೆ ತಾಯಿನೋ ಯಾರೋ ಒಂದು ಅಣ್ಣ ತಮ್ಮ ಯಾವ್ದೇ ಇದ್ರನು ಆ ಸೀರಿಯಲ್ ನಂಬರು ಮತ್ತೆ ಭಾಗದ ಸಂಖ್ಯೆ ಅದಕ್ಕೆ ಏನ್ ಮಾಡ್ತೀವಿ ನಾವು, ಸೆಲ್ಫ್ ಪ್ರೋಜ್ನಿ ಅಂತ ಮಾಡ್ತೀವಿ. ಆ ತರ ಮ್ಯಾಪ್ ಮಾಡ್ತೀವಿ ನಾವು.
ಸರ್. ಒಂದು ಎಕ್ಸಾಂಪಲ್ ನಮ್ಮ ಆಡಿಯನ್ಸ್ ನೋಡ್ಬೇಕಂತ ಸ್ವಲ್ಪ ಮಾಡ್ಬಿಡಿ ಸರ್.
ನವಾಜ್ ಜ್ಯೋತಿಮಾರ್ ನೋಡಿ, ಇವಾಗ ಇವ ನವಾಜ್ ಪಾಷಾ ಇದ್ದಾರೆ. ನವಾಜ್ ಪಾಷಾ ಇವರು ತಾಯಿ ರಿಹಾನಾ ಬೇಗಂ, ಇವರು ಇಲ್ಲಿ 2002 ಲಿಸ್ಟ್ ನಲ್ಲಿ ಇದ್ದಾರೆ. ಸೀರಿಯಲ್ ನಂಬರ್ ನೋಡಿ, ಇಲ್ಲಿ ರಿಹಾನಾ ಬೇಗಂ ಅಂತ ಇದ್ದಾರೆ. ಇಲ್ಲಿ 122 ಸೀರಿಯಲ್ ನಂಬರ್, ಭಾಗದ ಸಂಖ್ಯೆ ಅವಾಗ 2002ನಲ್ಲಿ 108, 108 ಇತ್ತು. ಇವಾಗ ಇವ್ರು ನವಾಜ್ ಪಾಷಾ ಬಂದಿದ್ದಾರೆ, ಅವ್ರ ಮಗ ಇವರು. ಅದಕ್ಕೆ ಏನ್ ಮಾಡ್ತಾ ಇದೀವಿ ನಾವು, ಸೆಲ್ಫ್ ಪ್ರೋಜ್ನಿನಲ್ಲಿ ರಿಹಾನಾ ಬೇಗಂ ಮಗ ನವಾಜ್ ಪಾಷಾ ಅಂತ ಈ ಸೀರಿಯಲ್ ನಂಬರ್ ಹಾಕ್ತೀವಿ, 120.
ಆಗ್ತಿದ್ದಾರೆ, ತೋರಿಸಿ ಸರ್ ಅದು. ಹಾ, ಹಾಕಿ ಸರ್.
ಈಗ ಇವಾಗ ನವಾಜ್ ಪಾಷಾ ಇದ್ದಾರೆ, ಇವರು ನಂಬರ್ ಇದೆ 7363, 7363. ನೋಡಿ, ನವಾಜ್ ಪಾಷಾ ಬಂತು. ಇದಕ್ಕೆ ಹೋಗಿ ಸೆಲ್ಫ್ ಪ್ರೋಜ್ನಿ ಮಾಡ್ತೀವಿ. ಅವರು ಅವಾಗ ಏನಂದ್ರೆ ಯಾವ್ದು ಕಾನ್ಸ್ಟಿಟ್ಯೂನ್ಸಿ, ಕೋಲಾರ ಕಾನ್ಸ್ಟಿಟ್ಯೂನ್ಸಿ, ಅದು ಬಂದು 73. ಮತ್ತೆ ಅವಾಗ 163 PS number ಏನ್ ಭಾಗದ ಸಂಖ್ಯೆ ಏನಿತ್ತು 108 ಇತ್ತು. 108ನಲ್ಲಿ ನಾವು ಏನ್ ಮಾಡ್ತೀವಿ, 108 ಆಯ್ತು. ಆಮೇಲೆ ಇದಕ್ಕೆ ಸೀರಿಯಲ್ ನಂಬರ್ ಯಾವ್ದಾಗ್ಬೇಕಂದ್ರೆ ಅವ್ರ ತಾಯಿ ಇದ್ರು ರಿಹಾನಾ, ಭಾಗದ ಸಂಖ್ಯೆ 122.
ರಿಹಾನಾ, ರಿಹಾನಾ ಬೇಗಂ.
ರಿಹಾನಾ ಬೇಗಂ 122 ಆಯ್ತು. ಇವಾಗ ಏನಂದ್ರೆ ಇವಾಗ ಅವ್ರದ್ದು ರಿಲೇಷನ್ ಕೇಳುತ್ತೆ, ಏನು ಮಗನ ಮೊಮ್ಮಗನ ಮಗಳ ಏನೋ ಅಂತ. ಇವ್ರ ಮಗ ಸನ್ ಅಂತ ಕೊಡ್ತೀವಿ. ಆಡ್ ಅಂದ್ರೆ ಇದು ಸಕ್ಸಸ್ ಆಯ್ತು.
ಇವಾಗ ಮೊನ್ನೆ ಆಲ್ರೆಡಿ ಕೆಲವರು ಜಾಗದಲ್ಲಿ ಹೇಳ್ತಾ ಇದ್ರು, ಅವ್ರು ಮ್ಯಾಪಿಂಗ್ ಮಾಡುವಾಗ ನೀವು ಒಂದ್ ಪೇಪರ್ ತಗೊಳ್ಳಿ ಅಂತ. ನೀವು ಅದು ಯಾವ್ದು ಬರ್ದು ಕೊಡ್ಬೇಕಂತ
ಯಾವ ಪೇಪರ್? ಹಾ ಅಲ್ಲ ಅಲ್ಲ ಅಲ್ಲ, ಸೀರಿಯಲ್ ನಂಬರ್. ಇವಾಗ ಎಲ್ಲೋ ಇಲ್ಲಿ ಹುಡುಗಿ ಮದುವೆ ಆಗಿ ಬೇರೆ ಊರಿಗೆ ಹೋಗಿರ್ತಾರೆ. ಅಲ್ಲಿ ಅವರು ಆಡ್ ಮಾಡ್ಬೇಕಂದ್ರೆ ಇಲ್ಲಿಂದ ಅವರು ಒಂದ್ ಸೀರಿಯಲ್ ನಂಬರ್
ಅವ್ರಿಗೆ ಮಾತ್ರ ಬರ್ಕೊಂಡು ಹೋಗ್ಬೇಕಾಗಿರೋದು. ಎಕ್ಸಾಂಪಲ್ ಈ ತರ.
ಬರ್ಕೊಂಡು ಹೋಗ್ಬೇಕು. ಅಲ್ಲಿ ಆಡ್ ಮಾಡ್ಬೇಕು. ನವಾಜ್
ಈ ತರ ಬರ್ಕೊಂಡ್ ಬಂದ್ರೆ, ಈ ತರ ಎಲ್ಲ ಬೂತ್ ಸಂಖ್ಯೆ ಎಲ್ಲ ಬರ್ಕೊಂಡ್ ಬಂದ್ರೆ ಅಲ್ಲಿಂಕ.
ತಮ್ಮ ಹೆಸರು ಸರ್?
ಮೊಹಮ್ಮದ್ ತಾಜ್ಪೀರ್.
ತಾಜ್ಪೀರ್ ಅಂತ. ಹಾ, ಹೇಳಿ ಸರ್.
ಇದು ಅಲ್ಲಿಂಕ ಬೂತ್ ನಿಂಕ ಅವರು ಅವ್ರ ತಂದೆ ಅವರು ಸೀರಿಯಲ್ ನಂಬರ್ ಹಾಕಿ ತಕೊ ಇಲ್ಲಿ ಕಳ್ಸಿದ್ರೆ ನಾವು ಹೊಸಾಗ ಇಲ್ಲಿ ಓಟ್ ಹಾಕ್ತಾ ಇರ್ತಾರೆ ಮುಂಚೆ ನಿಂಕ. ಇದು ಬೂತ್ ಸಂಖ್ಯೆ, ವೋಟ್ ಲಿಸ್ಟ್ ನಂಬರ್ ಎಲ್ಲ ಸೇರಿ ಇವಾಗ ಮ್ಯಾಪಿಂಗ್ ಆಗುತ್ತೆ.
ये बाइक का काम है।
ನೋಡಿ, ಇಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಏರಿಯಾ ಜನರು ತುಂಬಾ ಸಹಕಾರದಿಂದ ಬೆಳಿಗ್ಗೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ನಮ್ಮ ಜೊತೆನಲ್ಲಿ ಇನ್ನೊಂದು BLO ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಮಾತಾಡೋಣ.
ಅನಸೂಯ ಅಂತ. ನಾನು BLO ಆಗಿ ಇಲ್ಲಿ 165 ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ BLO?
Sir, ನಾನು 2 ವರ್ಷದಿಂದ ಮಾಡ್ತಾ ಇದ್ದೀನಿ.
ಇವಾಗ ಮ್ಯಾಪಿಂಗ್ ಮಾಡ್ತಾ ಇದ್ದೀರಾ ನೋಡಿ, ನಿಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆ?
ತೊಂದ್ರೆ ಏನಿಲ್ಲ, ಅದ ಎಲ್ಲಿಂದನೋ ಇಲ್ಲಿ ಬಂದಿರ್ತಾರಲ್ಲ, ಅವ್ರದ್ದು ತುಂಬಾ ಕಷ್ಟ ಅನಿಸ್ತೈತೆ. ಯಾಕೆಂದ್ರೆ ಇವಾಗ ಎಲೆಕ್ಷನ್ ಕಾರ್ಡ್ ಕೆಲವ್ರದ್ದು ಇರುತ್ತೆ, ಕೆಲವ್ರದ್ದು ಹಳೆ ಕಾರ್ಡೇ ಇದ್ದೋಗಿರ್ತೈತೆ, ಹೊಸ ಕಾರ್ಡ್ ಮಾಡ್ಸಿರಲ್ಲ, ಅದ್ರಲ್ಲಿ ನಂಬರ್ ಇರಲ್ಲ. ಆ ನಂಬರ್ ಇದ್ರೇನೆ ನಮ್ಗೆ SCZ ಅಂತ ಬಂದ್ರೇನೆ ನಾವ್ ಇಲ್ಲಿ ಹಾಕಕ್ ಬರೋದು. ಇಲ್ಲ.
ಬೆಳಿಗ್ಗೆಯಿಂದ ಎಷ್ಟು ಜನ ಮಾಡಿದ್ದೀರಾ ಮೇಡಮ್?
ಸರ್, ಬೆಳಿಗ್ಗೆಯಿಂದ ಆಗಿರುತ್ತೆ, ಒಂದ್ 30 ಮೆಂಬರ್ಸ್ ಆಗಿರುತ್ತೆ.
30 ಮೆಂಬರ್. ಹಾಗಾದ್ರೆ ಇದು ಪೂರ್ತಿ ನಿಮ್ಮ ಲಿಸ್ಟ್ ನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ?
1600 ಇದೆ.
ಅವ್ರ ಫ್ಯಾಮಿಲಿ?
ಫ್ಯಾಮಿಲಿ ಎಲ್ಲ ವೋಟರ್ಸ್ ಎಲ್ಲ ಸೇರಿ.
ಒಬ್ಬರು ಮೆಂಬರ್ಗೆ ಮ್ಯಾಪಿಂಗ್ ಮಾಡಕ್ಕೆ ಎಷ್ಟು ಸಮಯ ತಗೊಂತಾ ಇದೆ?
ಸರ್, ಆಗುತ್ತೆ, 15 ನಿಮಿಷ ಆಗುತ್ತೆ.
15 ನಿಮಿಷ. ಇವಾಗ ಬೆಳಿಗ್ಗೆಯಿಂದ ನೀವು 30 ಮಾಡಿದ್ದೀರಾ.
ಹ್ಮ್.
ಇನ್ನ ಮಾಡ್ಬೇಕಾದ್ರೆ ಮಿಕ್ಕಿದ್ದೆಲ್ಲ ಒಂದ್ ಎರಡು
ಸರ್, ಆಗುತ್ತೆ ಸರ್, ಒಂದು ಎಷ್ಟು 3 ಮಂತ್ ಇಂದ ಮಾಡ್ತಾ ಇರೋದು.
3 ಮಂತ್ ಇಂದ ಮಾಡ್ತಾ ನೋಡಿ, ಮ್ಯಾಪಿಂಗ್ ಪ್ರತಿ ಒಬ್ರು ಮಾಡ್ಕೊಂಡ್ಬೇಕಂತ ನಮ್ ಚಾನಲ್ ಕಡೆಯಿಂದ ವಿನಂತಿ ಮಾಡ್ತಾ ಇದ್ದೀರಿ. ಮತ್ತು ನಮ್ ಜೊತೆನಲ್ಲಿ ನಮ್ಮ ಫ್ರೆಂಡ್ಸ್ಗಳು ಮತ್ತು ಈ ಏರಿಯಾ ಮುಖಂಡರು ಎಲ್ಲ ಕೆಲಸ ಮಾಡ್ಕೊಡ್ತಾರೆ.
ಇಂಥ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 Kannada news.